ಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗು ಬೆಳಗು, ನಿಮ್ಮ ಹೊರಗು ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸಿದೊಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೇ. ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪೂಜ್ಯ ಗುರುದೇವರನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಅಂತರಾತ್ಮಕ್ಕೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತ ವೃಂದದವರೇ, ಇದು ಜಾತ್ರಾ ಸಮಯ, ಇದು ಮಾತನಾಡುವಂತ ಸಮಯ ಅಲ್ಲ ಅಂತ ನಮ್ಗಾಗಲೇ ಸಾಕಷ್ಟು ಸೂಚನೆ ಸಿಕ್ಕಿದೆ ಈಗಾಗಲೇ. ಯಾಕಂದ್ರೆ ಇಲ್ಲಿ ಯಾರು ಕೇಳುವಂತ ಮನಸ್ಥಿತಿ ಇಲ್ಲ, ಕೇಳೋರು ಇಲ್ಲ, ಹಾಗಾಗಿ ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಆದ್ರೂ ಔಪಚಾರಿಕವಾಗಿ ಒಂದು ನಾಲ್ಕು ಮಾತುಗಳನ್ನ ಮಾತನಾಡಬೇಕಾಗಿರ್ತಕ್ಕಂಥ ಅನಿವಾರ್ಯ ಕಾರಣದಿಂದ ಇವತ್ತಿನ ಒಂದು ಸನ್ನಿವೇಶವನ್ನ ನೋಡಿದಾಗ ಬಹಳ ಆನಂದವನ್ನ ಉಂಟು ಮಾಡುವಂತ ಸನ್ನಿವೇಶ. ಅದು ವಿಶೇಷವಾಗಿ ಬಸವೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ರಥೋತ್ಸವ ಮತ್ತೆ ಕಡಲೆಕಾಯಿಯ ಪರಿಷೆಯ ಒಂದು ಅಂಗವಾಗಿ ಇವತ್ತು ನಮ್ಮ ರುದ್ರೇಶ್ ಅವರ ನೇತೃತ್ವದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಏರ್ಪಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡುವಂತಹ ಸನ್ನಿವೇಶ. ಇದರ ಅಂಗವಾಗಿ ಇಲ್ಲಿ ಗರ್ಭಿಣಿ ತಾಯಂದಿರಿಗೆ ಸೀಮಂತ ಸಂಸ್ಕಾರವನ್ನು ಮಾಡುವಂತ ಕೆಲಸವನ್ನ ಮಾಡಿಕೊಂಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಮತ್ತಷ್ಟು ಮೆರುಗವನ್ನು ಹೆಚ್ಚನ್ನು ಮಾಡುವಂತ ಕೆಲಸ ಅಂತಕ್ಕಂಥದ್ದು. ಈ ಸನ್ನಿವೇಶದಲ್ಲಿ ಒಂದೇ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ನಾನು. ತಾಯಿ ಅಂದ್ರೆ ನಮ್ಗೆ ಒಂದು ಏನೋ ಒಂದು ಆನಂದ ಅಂತಕ್ಕಂಥದ್ದು, ಆ ಶಬ್ದದಲ್ಲೇ ಒಂದು ಮಹದಾನವನ್ನ ಉಂಟು ಮಾಡುವಂತಹ ಒಂದು ಶಬ್ದ ಅದು ತಾಯಿ ಅಂತಕ್ಕಂಥದ್ದು. ತಾಯಿ ಅಂದ್ರೆ ಅದು ತ್ಯಾಗದ ಪ್ರತೀಕ. ಅದು ತಾಯಿ ಅಂತಂದ್ರೆ ಅದು ತ್ಯಾಗದ ಪ್ರತೀಕ ಅಷ್ಟೇ ಅಲ್ಲ, ಸಹನೆ, ಸಂಯಮ, ಕರುಣೆಯನ್ನ ತೋರಿಸುವಂತಹ ಮಹಾ ಮೂರ್ತಿ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲ. ಇಂತಹ ತ್ಯಾಗಿಯ ಬಗ್ಗೆ ನಮ್ಮ ಒಂದು ಸಣ್ಣ ಕಥೆಯ ಮೂಲಕ ನನ್ನ ಮಾತನ್ನ ಮುಳುಗಿ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ಲ ಬೀರ್ಬಲ್ಲ ಅಂತ ಗೊತ್ತಾಗ ಗೊತ್ತಿರ್ಬೋದು ಅಂತ ನಾನು ಭಾವಿಸಿದ್ದೀನಿ. ಅಕ್ಬರನ ಆಸ್ಥಾನದಲ್ಲಿದ್ದಂತಹ ಬೀರ್ಬಲ್ ಒಂದು ದಿವಸ ಏನ್ ಮಾಡ್ತಾನೆ ಅಂದ್ರೆ, ಹೇಗಾದ್ರೂ ಮಾಡಿ ನನ್ನ ತಾಯಿಯ ಋಣವನ್ನ ತೀರಿಸಬೇಕು ಅಂತ ಒಂದಷ್ಟು ಸಂಪತ್ತನ್ನ ತೆಗೆದುಕೊಂಡು ಹೋಗ್ತಾನಂತೆ ತಾಯಿಯ ಬಳಿ. ತಾಯಿಯ ಬಳಿ ಮುಂದೆ ಇಟ್ಟು ಅಮ್ಮನಿಗೆ ಹೇಳ್ತಾನೆ, ಅಮ್ಮ ನನಗೋಸ್ಕರ ನಿನ್ನ ಜೀವನವೆಲ್ಲ ತ್ಯಾಗ ಮಾಡಿದ್ಯಾ ನೀನು, ನಿನಗೆ ನಾನು ಎಷ್ಟು ಕೊಟ್ಟರು ಸಾಲದು, ನನ್ನಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನ ನಿನ್ಗೆ ಧಾರೆ ಎರಿತೀನಿ, ಬಹುಶಃ ನಿನ್ನ ಋಣ ತೀರಿತು ಅಂತ ನಾನು ಭಾವಿಸಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಆಗ ತಾಯಿ, ತಾಯಿಯ ಹೃದಯ ಯಾವತ್ತೂ ಅಷ್ಟೇ, ತನ್ನ ಮಗ ಎಷ್ಟೇ ತಪ್ಪು ಮಾಡಲಿ ಅದನ್ನ ಕ್ಷಮಿಸುವಂತ ಗುಣ ತಾಯಿಯಲ್ಲಿರ್ತಕ್ಕಂಥದ್ದು.
ಆ ಕ್ಷಣದಲ್ಲಿ ತಾಯಿ ಬಹಳ ಸಂಯಮದಿಂದ ವರ್ತನೆಯನ್ನ ಮಾಡ್ತಾರೆ. ಆಗ ಆ ಮಗನನ್ನ ಕರೆದು ಬೀರ್ಬಲ್ನನ್ನ ಪಕ್ಕದಲ್ಲಿ ಕುಳಿತುಕೊಂಡು, ನೀನು ಕೊಟ್ಟಿರುವಂತಹ ಈ ಸಂಪತ್ತೆಲ್ಲ ನನಗೆ ತೃಪ್ತಿಯನ್ನ ನೀಡಿದೆ, ಆದ್ರೆ ಈ ಕ್ಷಣದಲ್ಲಿ ನಾನು ನಿನ್ಗೊಂದು ಒಂದು ಮಾತನ್ನ ಹೇಳ್ತೀನಿ, ಇವತ್ತು ರಾತ್ರಿ ನೀನು ಇಲ್ಲೇ ಉಳ್ಕೊಂಡು ನನ್ನ ಒಂದು ದಿವಸ ನೀನು ಸೇವೆಯನ್ನ ಮಾಡು, ನಿನಗೆ ನನಗೆ ಇನ್ನೂ ತೃಪ್ತಿ ಹೆಚ್ಚಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆಗ ಬೀರ್ಬಲ್ಗೆ ಸಂತೋಷ ಆಗಿ ಅದಕ್ಕೆ ಒಪ್ಕೊಂತಾನೆ ಅವನು. ಒಂದು ರಾತ್ರಿ ಸಮಯ ಅದು, ರಾತ್ರಿ ಎಲ್ಲ ಊಟ ಮಾಡಿ ಮಲಗುವಂತ ಸಮಯ, ಇಬ್ರು ಒಂದೇ ಕೋಣೆಯಲ್ಲಿ ಮಲಗಿರ್ತಾರೆ. ಒಂದು ಗಂಟೆಯ ನಂತರ ತಾಯಿ ಮಗನನ್ನ ಎಚ್ಚರಿಸ್ತಾಳೆ. ಮಗ ಎದ್ದೋಳು, ನನಗೆ ಯಾಕೋ ಬಾಯಾರಿಕೆ ಆಗ್ತಾ ಇದೆ, ಒಂದ್ ಸ್ವಲ್ಪ ನೀರ್ ತಂದ್ಕೊಡು ಅಂತ ಹೇಳ್ತಾರೆ. ಬೀರ್ಬಲ್ಗೆ ತುಂಬಾ ಸಂತೋಷ ಆಗುತ್ತೆ ಪ್ರಾರಂಭದಲ್ಲಿ. ತನ್ನ ತಾಯಿಯ ಸೇವೆ ಮಾಡೋಕೆ ಒಂದು ಅಪರೂಪದ ಕ್ಷಣ ಇದು ಅಂತ ಅನ್ಕೊಂಡು ಓಡೋಗಿ ಏನ್ ಮಾಡ್ತಾನೆ ಅಂದ್ರೆ ಒಂದು ತಂಬಿಗೆ ನೀರನ್ನ ತಂದು ತಾಯಿಯ ಕೈಯಲ್ಲಿ ಇಡ್ತಾರೆ. ತಾಯಿ ಉದ್ದೇಶಪೂರ್ವಕವಾಗಿ ಏನ್ ಮಾಡ್ತಾಳೆ ಅಂತಂದ್ರೆ ಆ ನೀರನ್ನ ಹಾಸಿಗೆ ಮೇಲೆ ಚೆಲ್ಬಿಡ್ತಾಳೆ. ಆಗ ಬೀರ್ಬಲ್, ಏನಮ್ಮ ನೀರನ್ನ ಹಾಸಿಗೆ ಮೇಲೆ ಚೆಲ್ಬಿಟ್ಟಿದ್ಯಲ್ಲ, ನೋಡ್ಕೊ ಒಂದ್ ಸ್ವಲ್ಪ ಅಂದಾಗ, ಇಲ್ಲ ಬೀರ್ಬಲ್, ಕಣ್ಣು ನನಗೆ ಕತ್ತೆ ಇತ್ತಲ್ಲ, ಕಣ್ಣಿಗೆ ಕಾಣಿಸ್ ಕಣ್ಣು ಕಾಣಿಸ್ಲಿಲ್ಲ, ಅದಕ್ಕೆ ಚೆಲ್ಬಿಟ್ಟೆ ಅಂತ ಅಂದಾಗ, ಹೋಗ್ಲಿ ಬಿಡಮ್ಮ, ಅದ್ರ ಮೇಲೆ ಇನ್ನೊಂದು ಬಟ್ಟೆಯನ್ನ ಹಾಕ್ತೀನಿ ಅಂತ ಉಪಚಾರವನ್ನ ಮಾಡಿ ಇಬ್ರು ಮತ್ತೆ ಮಲಗ್ತಾರೆ. ಮತ್ತೆ ಒಂದು ಗಂಟೆ ನಂತರ ಅದೇ ತಾಯಿ ಮತ್ತೆ ಬೀರ್ಬಲ್ನನ್ನ ಎಬ್ಬರಿಸ್ತಾಳೆ. ಮಗು ಯಾಕೋ ನೀರಡಿಕೆ ಆಗ್ತಾ ಇದೆ, ಸ್ವಲ್ಪ ನೀರನ್ನ ತೆಗೆದುಕೊಂಡು ಬಾ ಅಂತ. ಆಗ ಮತ್ತೆ ಓಡೋಗಿ ಏನ್ ಮಾಡ್ತಾರೆ ಅಂದ್ರೆ ನೀರನ್ನು ತಂದು ತಾಯಿಯ ಕೈಯಲ್ಲಿ ಇಡ್ತಾರೆ. ಮತ್ತೆ ತಾಯಿ ಉದ್ದೇಶಪೂರ್ವಕವಾಗಿ ಹಾಸಿಗೆ ಮೇಲೆ ಚೆಲ್ಬಿಡ್ತಾರೆ. ಯಾಕೋ ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಅಂತ ಇದೆ, ಯಾಕೋ ನಮ್ಮ ತಾಯಿ ನೀರನ್ನ ಯಾಕೋ ಉದ್ದೇಶಪೂರ್ವಕವಾಗಿ ಚೆಲ್ತಾ ಇರ್ಬೋದೋ ಏನೋ. ಹೇಳ್ತಾರೆ, ನೋಡಮ್ಮ ನೋಡ್ಕೊಂಡು ಒಂದ್ ಸ್ವಲ್ಪ ಇಸ್ಕೊ ನೀನು, ಅವಾಗ ನೀನು ಹಾಸಿಗೆ ಮೇಲೆ ನೀರು ಚೆಲ್ಬಿಟ್ಟೆ, ಮತ್ತೆ ಅದೇ ಕೆಲಸವನ್ನ ಮಾಡ್ದಲ್ಲ ಅಂತ. ಇಲ್ಲಪ್ಪ, ಈ ಸತಿನೂ ಕಣ್ಣು ಕಾಣ್ಲಿಲ್ಲ ಅಂತ ಹೇಳಿ ತಿರ್ಗಾ ಏನ್ ಮಾಡ್ತಾರೆ, ಇನ್ನೊಂದು ಬಟ್ಟೆಯನ್ನ ಹಾಕಿ ಇಬ್ರು ಮಲಗ್ತಾರೆ. ಇನ್ನೊಂದು ಗಂಟೆ ಬಿಟ್ಟ ನಂತರ ಮಗನನ್ನ ಎಚ್ಚರಿಸ್ತಾಳೆ, ಮಗು ನೀರಡಿಕೆ ಆಗ್ತಾ ಇದೆ, ನೀರನ್ನು ತೆಗೆದುಕೊಂಡು ಬಾ ಅಂತ. ಇವನು ಒಂದ್ ಸ್ವಲ್ಪ ಯಾಕೋ ನಿದ್ದೆಗಣ್ಣು ನಿದ್ದೆಗಣ್ಣು ಸ್ವಲ್ಪ ಆಯಾಸ ಆಗಿತ್ತು, ಆಗ್ಲೇ ಮಧ್ಯರಾತ್ರಿ ಆಗಿದೆ. ಒಲ್ಲದ ಮನಸ್ಸಿನಿಂದಲೇ ಹೋಗಿ ಏನ್ ಮಾಡ್ತಾರೆ ಅಂದ್ರೆ ಒಂದು ತಂಬಿಗೆ ನೀರನ್ನ ತೆಗೆದುಕೊಂಡು ಬಂದು ತಾಯಿಯ ಕೈಯಲ್ಲಿ ಇಡಬೇಕು. ಮತ್ತೆ ತಾಯಿ ಏನ್ ಮಾಡ್ತಾಳೆ, ಆ ನೀರನ್ನ ಹಾಸಿಗೆ ಮೇಲೆ ಚೆಲ್ತಾಳೆ. ಸ್ವಲ್ಪ ಸಿಟ್ಟು ಬಂತು, ಒಂದ್ ಸ್ವಲ್ಪ ಗದರ್ತಾನೆ, ಏನಮ್ಮ ಆಗ್ಲಿಂದ ನೀನು ಏನ್ ಮಾಡ್ತಾ ಇದೀಯ, ನೀರನ್ನು ಚೆಲ್ತಾನೆ ಇದೆಯಾ, ಎಷ್ಟು ಹೇಳಿದ್ರು ನೀನ್ ಕೇಳ್ತಾ ಇಲ್ವಲ್ಲ, ಈ ಸತಿ ನೋಡ್ಕೊಂಡು ಇಸ್ಕೊಂಡ್ಬಾರ್ದ ಅಂತ ಒಂದ್ ಸ್ವಲ್ಪ ಕೋಪದಿಂದ ಹೇಳ್ತಾನೆ. ಇಲ್ಲಪ್ಪ, ಈ ಸತಿನೂ ನನಗೆ ಕಾಣ್ಲಿಲ್ಲ ಅಂತ. ಮತ್ತೆ ಬಟ್ಟೆಯನ್ನ ಬದಲಾಯಿಸಿ ತಿರ್ಗಾ ಮಲಗ್ತಾರೆ. ಇನ್ನೊಂದ್ ಗಂಟೆ ಆದ್ಮೇಲೆ ಮತ್ತೆ ಎಚ್ಚರಿಸ್ತಾರೆ ತಾಯಿ. ಈ ಸತಿ ಅವನಿಗೆ ಕೋಪ ಜಾಸ್ತಿ ಬಂದಿರುತ್ತೆ. ಒಲ್ಲದ ಮನಸ್ಸಿಂದನೇ ಏನ್ ಮಾಡ್ತಾನೆ ಅಂದ್ರೆ ನೀರ್ ಬೇಕು ಅಂದಾಗ ನೀರನ್ನ ತೆಗೆದುಕೊಂಡು ಬಂದಿರ್ತಾನೆ, ಕೈಗೆ ಇಡ್ತಾನೆ. ಕೈಗಿಟ್ಟ ತಕ್ಷಣ ಮತ್ತೆ ತಾಯಿ ಚೆಲ್ಬಿಡ್ತಾಳೆ. ಆಗ ತುಂಬಾ ಕೋಪ ಬಂದು ತಾಯಿನ ಬೈದು ಬಿಡ್ತಾರೆ. ಅದನ್ನ ಸಹಿಸ್ಕೊಂಡು ಮತ್ತೆ ಮಲಗ್ತಾರೆ. ಅದಾದ ಒಂದು ಗಂಟೆ ನಂತರ ತಿರ್ಗಾ ತಿರ್ಗಾ ಏನ್ ಮಾಡ್ತಾರೆ, ನನ್ನ ತಾಯಿ ಮತ್ತೆ ನೀರಡಿಕೆ ಆಯ್ತು ಅಂತ ಹೇಳಿದ್ರು. ಈ ಸತಿ ಕೋಪ ಎಷ್ಟೇರಿತ್ತು ಅಂದ್ರೆ ಅದನ್ನ ಹೇಳ್ಕೊಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ ಅವನು. ಮತ್ತೆ ನೀರನ್ನು ತಂದು ಕೈಗಿಡ್ತಾರೆ. ಕೈಗಿಟ್ಟಾಗ ಚೆಲ್ತಾರೆ. ಚೆಲ್ದಾಗ ತುಂಬಾ ಕೋಪ ಬಂದ್ಬಿಡುತ್ತೆ. ಮತ್ತೆ ಒಂದ್ ಬಿಂದಿಗೆ ತಂದು ಒಂದ್ ಬಿಂದಿಗೆ ನೀರನ್ನ ತಂದ್ಬಿಟ್ಟು ಕುಡ್ ಸಾಯಿ ಅಂತ ಹೇಳ್ಬಿಟ್ಟು ಅಲ್ಲಿ ಕುಕ್ಬಿಡ್ತಾನೆ ಅದನ್ನ. ಆಗ ತಾಯಿ ಸಮಾಧಾನವಾದಿಂದ ಅವನು ಕರೆದು ಹೇಳ್ತಾಳೆ, ಬಾರಪ್ಪ ಅಂತ ಹೇಳಿ ಮಂಚದ ಮೇಲೆ ಕೂರಿಸ್ಕೊಂಡು ತಾಯಿ ಎಷ್ಟು ಸಂಯಮದಿಂದ ಹೇಳ್ತಾಳೆ ಅಂದ್ರೆ, ನೋಡು ಮಗು, ನೀನು ಬಾಲ್ಯದಲ್ಲಿದ್ದಾಗ ಎಷ್ಟು ಸಾರಿ ನೀನು ಈ ಹಾಸಿಗೆನ ಒದ್ದೆ ಮಾಡಿದ್ಯೋ ಏನೋ ಗೊತ್ತಿಲ್ಲ, ಪ್ರತಿ ಸತಿನೂ ಸಹ ನೀನು ಒದ್ದೆ ಮಾಡಿದಾಗೆಲ್ಲ ನಾನು ಸಂಯಮದಿಂದ ತಾಳ್ಮೆಯಿಂದ ಏನ್ ಮಾಡ್ತಾ ಇದ್ದೆ, ಬಟ್ಟೆಯನ್ನ ಬದಲಾಯಿಸ್ತಾ ಇದ್ದೆ. ಎಷ್ಟು ರಾತ್ರಿ ನಾನು ನಿದ್ದೆನೇ ಮಾಡಿರ್ಲಿಲ್ಲ. ನೀನು ಸಂಪತ್ತು ತೆಗೆದುಕೊಂಡು ಬಂದ ತಕ್ಷಣ ತಾಯಿಯ ಋಣ ತೀರ್ತು ಅಂತಕ್ಕಂಥ ಭಾವನೆ ಇಟ್ಕೊಂಡಿದ್ಯಲ್ಲ, ಅದು ನಿನ್ನ ಮನಸ್ಥಿತಿ ಬದಲಾಗಬೇಕು ಅಂತ ಹೇಳಿದಾಗ ಬೀರ್ಬಲನಿಗೆ ಮನಸ್ಸು ಕರಗೋಗಿರುತ್ತೆ. ಅಂದ್ರೆ ತಾಯಿಯ ಋಣವನ್ನ ನಾವು ಯಾವತ್ತೂ ಸಹ ತೀರ್ಸಕ್ಕಾಗದೇ ಇರುವಂತಹ ಋಣ ಅದು. ಯಾಕಂದ್ರೆ ತಾಯಿ ನನಗೆ ಮೊದಲನೇ ಗುರು. ಇವತ್ತು ತಾಯಿಯ ಋಣವನ್ನ ನಾವು ಯಾವ ರೀತಿಯಾಗಿ ಸಹ ನಾವು ತೀರ್ಸಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಭಾವನೆನೇ ಇಟ್ಕೊಳ್ಬೇಕಾಗಿರುವಂತಹದ್ದು. ಅಂತಹ ತಾಯಿಯ ವಸ್ತಿನಲ್ಲಿ ಅನೇಕ ಮಾತೆಯರು ಇವತ್ತು ಒಂದು ಸಂಸ್ಕಾರಕ್ಕೆ ಒಳಗಾಗ್ತಾ ಇದ್ದಾರೆ. ಅದೇ ಸೀಮಂತ ಸಂಸ್ಕಾರ ಅಂತಕ್ಕಂಥದ್ದು. ನಮ್ಮ ಭಾರತೀಯ ಪರಂಪರೆಯಲ್ಲಿ ಷೋಡಶ ಸಂಸ್ಕಾರಗಳಿದ್ದಾವೆ, ಹದಿನಾಲ್ಕು ವಿಧವಾದ ಹದಿನಾರು ವಿಧವಾದ ಸಂಸ್ಕಾರಗಳಿದ್ದಾವೆ. ಅದರಲ್ಲಿ ಮೂರನೆಯ ಸಂಸ್ಕಾರ ಯಾವುದು ಅಂದ್ರೆ ಸೀಮಂತ ಸಂಸ್ಕಾರ ಅಂತಕ್ಕಂಥದ್ದು. ಅಂದ್ರೆ ಒಬ್ಬ ತಾಯಿಯ ಗರ್ಭದಲ್ಲಿ ಜೀವ ಅಂಕುರ ಆದ ನಂತರದಿಂದ ಹಿಡಿದು ಆ ಮಗು ಭೂಮಿಗೆ ಬಂದಾಗ ನಂತರ ಆ ಅವನ ಪ್ರಾಯ ಪ್ರಾಪ್ತ ವಯಸ್ಸನಾಗಿ, ಯುವಕನಾಗಿ, ಮುದುಕನಾಗಿ, ಮತ್ತೆ ಅವನು ಸಮಾಧಿಗೆ ಹೋದಾಗ ಅಂತ್ಯೇಷ್ಟಿ ಅಂತಕ್ಕಂಥ ಸಂಸ್ಕಾರದವರೆಗೂ ಸಹ ಅನೇಕ ಸಂಸ್ಕಾರವನ್ನು ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಅಂತಂದ್ರೆ ನಾವು ಅವನಿಗೆ ಒಂದು ಸಂಸ್ಕಾರವನ್ನ ಬೆಳೆಸುವಂತಹ ಮುಖ್ಯ ಉದ್ದೇಶ. ಇವತ್ತು ನಮ್ಮಲ್ಲಿ ಸಂಸ್ಕಾರದ ಕೊರತೆ ಹೆಚ್ಚಾಗಿರೋದ್ರಿಂದ ಅಂತಹ ಸಂಸ್ಕಾರ ಹುಟ್ಟಿನಿಂದಲೇ ಬರಬೇಕು ಅಂತಕ್ಕಂಥ ಒಂದು ಸದಾಶಯವನ್ನ ಇಟ್ಕೊಂಡು ನಮ್ಮ ರುದ್ರೇಶ್ ಅವರು ಮತ್ತೆ ಅವರ ಎಲ್ಲ ಸಂಗಡಿಗರು ಸೇರಿ ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಪವಿತ್ರವಾಗಿರುವಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅದು ನಿಜಕ್ಕೂ ಯಶಸ್ವಿಗೊಂಡಿರ್ತಕ್ಕಂಥದ್ದು ಸಂತೋಷವನ್ನ ಉಂಟು ಮಾಡುತ್ತೆ. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಅದನ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥದ್ದು. ನಂತರದಲ್ಲಿ ರಾತ್ರಿಯೆಲ್ಲ ಇಲ್ಲಿ ಜಗಜ್ಯೋತಿ ಬಸವೇಶ್ವರ ನಾಟಕವನ್ನ ಪ್ರದರ್ಶನ ಮಾಡಿ ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆದಂತಹ ಇಂಥ ಕಾರ್ಯಕ್ರಮ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅಂದ್ರೆ ಅದಕ್ಕೆಲ್ಲ ಪ್ರಮುಖ ಕಾರಣ ನಮ್ಮ ರುದ್ರೇಶ್ ಅವರು. ಆ ರುದ್ರೇಶ್ ಮತ್ತೆ ಅವರೆಲ್ಲ ಸಂಗಡರಿಗೆ ಇಂಥ ಸಂದರ್ಭದಲ್ಲಿ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥ ಸದಾಶಯವನ್ನ ಇಟ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ.
ಧನ್ಯವಾದಗಳು.